ಮಾಡಿರುವಂಥದ್ದು ಸರ್.
ಮತ್ತು ಬಿ ಜೆ ಪಿಯವ್ರಿಗೆ ಹೇಳ್ಬೇಕು ನೀವು ಅದ್ರ ವಿರುದ್ಧ ಪ್ರತಿಭಟನೆ ಮೊದಲು ಮಾಡಿ ಅಂಥೇಳಿ.
ಈಗ ನಿಮ್ಮ ವಿರುದ್ಧ ಅವ್ರು ಮಾಡ್ತಾ ಇದ್ದಾರೆ.
ಈಗ ಅವ್ರ ವಿರುದ್ಧ ಅವ್ರು ಮಾಡಿದರೆ ತಪ್ಪೇನಿದೆ? ಸಿಲಿಂಡರ್ ಏರಿಸಿದ್ರು, ಡೀಸೆಲ್ ಏರಿಸಿದ್ರು, ಪೆಟ್ರೋಲ್ ಏರಿಸಿದ್ರು, ಮತ್ತು ಅವ್ರ ವಿರುದ್ಧ ಅವ್ರು ಮಾಡಿದರೆ ತಪ್ಪೇನಿದೆ? ನಾನು ನಿನ್ನೆ ಹೇಳಿದ್ದೆ ನಿಮಗೆ.
ಹಾಂ ಸರ್.
ಮತ್ತು ಈಗ ಸಿಲಿಂಡ್ರ್ ಆಯಿತು, ಡೀಸೆಲ್ ಆಯಿತು, ಪೆಟ್ರೋಲ್ ಆಯಿತು, ಮತ್ತು ಇನ್ನೇನು ಉಳಿದಿದೆ ಬಾಕಿ? ಇನ್ನು ಗ್ರಾಹಕರ ಮೇಲೆ ಏನು ಉಳೀತದೆ ಇನ್ನು? ಅದರಲ್ಲಿ ಎಮ್ ಎಸ್ ಪಿನಲ್ಲಿ ಕೂಡ ಪಾಪ ನೋಡ್ತಾ ಇದ್ದೀರಿ ನೀವು, ರೈತರು ದೆಹಲಿನಲ್ಲಿ ಹೆಚ್ಚು ಕಡಿಮೆ ಒಂದುನೂರ ಎಂಬತ್ತು ಸ್ಟ್ರೈಕ್ ಮಾಡಿದರು, ಅದಕ್ಕೊಂದು ರಿಸ್ಪಾನ್ಸ್ ಕೂಡ ಇಲ್ಲ. ಹ್ಞೂ ಯಾವುದೇ ಬೆಳೆ ಬೆಳೆದ್ರೆ, ಇವತ್ತು ತೊಗರಿ ಬೆಳೆದ್ರು ಅವ್ರಿಗೆ ಬೆಲೆ ಸಿಗ್ತಾ ಇಲ್ಲ, ಜೋಳ ಬೆಳೆದ್ರೆ ಸಿಗ್ತಾ ಇಲ್ಲ, ರಾಗಿ ಬೆಳೆದ್ರೆ ಸಿಗ್ತಾ ಇಲ್ಲ. ಹ್ಞೂ ಎಣ್ಣೆ ಕಾಳಿಗಂತೂ ಕಿಮ್ಮತ್ತೇ ಇಲ್ಲ ಈ ದೇಶದಲ್ಲಿ. ಮತ್ತೇನು ಮಾಡ್ಬೇಕು ಹೇಳಿ ನೀವೇ? ನೀವು ಮೀಡಿಯಾದವ್ರು ಹೇಳಬೇಕು. ನೀವು ತಿರ್ಗಾ ಮುರುಗಿ ಅದರಲ್ಲಿ ನೋಡಿರಿ, ಇವತ್ತು ಚಂದ್ರಬಾಬು ನಾಯ್ಡು ಅಮರಾವತಿಗೆ ನಾಲ್ಕು ಸಾವಿರದ ಇನ್ನೂರು ಕೋಟಿ ರೂಪಾಯಿ ತೊಗೊಂಡೋಗಿದ್ದಾರೆ. ನಿಮ್ಮ ಭದ್ರಾಕ್ಕೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಐದು ಸಾವಿರ ಕೋಟಿ. ಅದ್ರ ಬಗ್ಗೆ ಒಬ್ಬ ಎಂ ಪಿ ಲೋಕಸಭೆಯಲ್ಲಿ ಮಾತು ಚಕಾರ ಶಬ್ದ ಎತ್ತಿಲ್ಲ. ಹಾಂ, ಮತ್ತು ಇವೆಲ್ಲ ನೀವು ಕೇಳ್ಬೇಕು ನೀವು ಬಿ ಜೆ ಪಿಯವ್ರಿಗೆ.
ಸರ್, ಕೇಂದ್ರದವರು ದರ ಈಗ ಬೆಲೆ ಏರಿಕೆ ಮಾಡಿರೋದ್ರ ಬಗ್ಗೆ ನೀವು ಯಾವ ರೀತಿ ಖಂಡಿಸ್ತೀರ ಅಂತ?
ನಾವು ಮೊದಲಿನಿಂದ ಖಂಡಿಸ್ತಾ ಬಂದಿದ್ದೀವಿ, ಇವತ್ತೇ ಅಲ್ಲ. ನೀವು ಅವಾಗ ನಾವು ಖಂಡಿಸಿದ್ದನ್ನೇ ನಿನ್ನೆ ನನಗೆ ಮತ್ತೆ ಹೊಳ್ಳಿ ಕೇಳಿದ್ರಿ. ಈಗ ಅವ್ರು ಖಂಡಿಸಿ ಅವರು ಏರ್ಸಿದ್ದು ನೀವು ಕೇಳ್ತಾ ಇಲ್ಲ, ಅದು ನಮಗೆ ಭಾಳ ದುರ್ದೈವ.
ಸರ್, ಅವ್ರು ಹೇಳಿಸಿದ್ದು ಕೇಳಕ್ಕೆ ಬಂದಿತ್ತು ಸರ್ ನಾವು.
Hundred percent thank you
sir. ಈಗ ಸರ್ ಈಗ ಇನ್ನೊಂದು ಸರ್, ಈಗ ರಾಜ್ಯದಲ್ಲಿ ಮತ್ತೆ ಸಿಎಂ ಬದಲಾವಣೆ ವಿಚಾರ ಕೂಗೆದ್ದಿರ್ತಕ್ಕಂಥ
ಸರ್ ಈಗ
ಈಗ political ಬೇಡ, ಪೊಲಿಟಿಕಲ್ ಬೇಡ.
ಸರ್, ಶಾಸ sir sir ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸರ್, ಶಾಸಕ ಬಸವರಾಜ ಶಿವಲಿಂಗ ಅವರು ಕೂಡ ಡಿಸೆಂಬರ್ ಒಳಗಡೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಎಂಬ
ಈಗ
ನನ್ನ ನೋಡಿ, ಸಿ ಎಂ ಆಯ್ಕೆ ವಿಚಾರ ಸಿ ಎಲ್ ಪಿನಲ್ಲಿ ಆಗ್ತದೆ, ಜೊತೆಗೆ ಹೈಕಮಾಂಡ್ನಲ್ಲಿ ಆಗ್ತದೆ.
ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸರ್.
ಅವು ಎರಡು ಬಿಟ್ಟರೆ ಬೇರೆ ಎಲ್ಲಿ ಆಗೋದಿಲ್ಲ. ನಾವು ಮಾತಾಡಿದರೂ ಕೂಡ ಅದು ಸೂಕ್ತ ಅಲ್ಲ.
ಅಲ್ಲ, ಸ್ವಪಕ್ಷದವರೇ ಈ ರೀತಿಯಾದಂಥ ಧ್ವನಿ ಎತ್ತಿದಂಥ ಸಂದರ್ಭದಲ್ಲಿ
ಇಲ್ಲ ನೋಡಿ, ಅವ್ರದ್ದು ಅವ್ರಿಗೆ ಬಿಟ್ಟು ವಿಚಾರ.
ಸರ್ ಈಗ ಜಿ ಸರ್ ಈಗ ಜಿಲ್ಲೆಯಲ್ಲಿ
ನನಗೆ ಗೊತ್ತಿರೋ ಮಟ್ಟಿಗೆ ಸಿ ಎಲ್ ಪಿನಲ್ಲಿ ಮಾತ್ರ ಇದ್ರ ನಿರ್ಣಯ ಆಗ್ತದೆ, ಅಥವಾ ಭಾಳ ಆದರೆ ಪಾರ್ಟಿ ಹೈಕಮಾಂಡ್ನಲ್ಲಿ ಚಿಂತನೆ
ಸರ್
ಆ ಥರ
ಆಗ್ತದೆ.
ಈಗ
ಮಾತುಕತೆ ಏನಾದರೂ ನಡೆದಿದಾವ ಸರ್?
ಇಲ್ಲ ಇಲ್ಲ ಇಲ್ಲ, ನಾನು
ಸರ್, ಗೃಹ ಸಚಿವರು ಒಂದು ಹೇಳಿಕೆ ತೀವ್ರ ವಿವಾದ ಸೃಷ್ಟಿಸ್ತಾ ಇದೆ. ಏನು ಎಲ್ಲ ಕಡೆ ಚೂಡಾಯಿಸೋದು, ದೊಡ್ಡ ನಗರದಲ್ಲಿ ಹುಡುಗಿಯರನ್ನ ಚೂಡಾಯಿಸೋದು ಕಾಮನ್ ಅಂತ ಹೇಳಿಕೆ ನೀಡಿದ್ದಾರೆ.
ಇಲ್ಲ, ಆ ಥರ ನನಗೆ ಗೊತ್ತಿಲ್ಲ, ಅದನ್ನು ತಿಳ್ಕೊಂಡು ಹೇಳ್ತೀನಿ ನಾನು.
ಸರ್ ಜಿಲ್ಲೆಯಲ್ಲಿ ಅರಣ್ಯ ಇಲಾಖೆಯಲ್ಲಿ ಒತ್ತುವರಿ ಆಗ್ತಾ ಇದೆ ಸರ್. ಇಲ್ಲಿ ತುಂಬ ಕಡೆ ಒತ್ತುವರಿ ಆಗಿದೆ. ಆದರೂ ಯಾರ ಮೇಲೂ ಸಿಬ್ಬಂದಿ ಮೇಲೆ ಕ್ರಮ ಇಲ್ಲ, ಏನೂ ಕ್ರಮ ಆಗಿಲ್ಲ ಸರ್.
ಇವತ್ತೀಗ ಸದ್ಯ ಅದನ್ನೇ ವಿಚಾರ ಮಾಡ್ತೀನಿ. ಅದ್ರ ಸದ್ ಈಗ ಸದ್ಯ ನಾನು ಕೆ ಡಿ ಪಿನಲ್ಲಿ
ತಿಂಗಳ ಹಂತದಲ್ಲಿ ಸುಮಾರು ಕಾಡನ್ನು ಸುಟ್ಟೋಗಿದೆ ಸರ್, ಬೆಂಕಿ ಬಿದ್ದು ಎಲ್ಲ ಸುಟ್ಟೋಗಿದೆ.
ಕಾಡು ಬೆಂಕಿ ಹಚ್ತಾರೆ, ಸುಡ್ತಾ ಇದ್ದಾರೆ,
ಅದನ್ನ ಆರ್ಸಕ್ಕೆ
ಇಲ್ಲ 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 ಇಲ್ಲ
ಗಿಡಗಳನ್ನ ಕಟ್ ಮಾಡಿ
ಸೈಡಿನ ಗಾಡಿಗಳು ಗುಡ್ಸೋ ಸಹ ಇಲ್ಲ.
ಇಲ್ಲ ಈಗ ಒಂದು ಹತ್ತು ನಿಮಿಷ ಟೈಮ್ ಕೊಡಿ. ಕೆ ಡಿ ಪಿ ಮುಗಿದ್ಮೇಲೆ ಪುನಃ ನಿಮ್ಮ ಜೊತೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಒಬ್ಬರ ಮೇಲೆ ಆ್ಯಕ್ಷನ್ ಆಗ್ತಾ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.